ನಮಸ್ತೆ, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಇವತ್ತೊಂದು ರೀಪಾಟ್ ಮಾಡಬೇಕಿತ್ತು. ಒಂದು ಪಾಟ್ ತೊಗೊಂಡು ಬಂದಿದ್ದೆ. ತುಂಬ ದಿನಗಳಿಂದ ತೊಗೋಬೇಕು ಅಂದ್ಕೊಂಡಿದ್ದೆ. ಅದು ಎಲ್ಲೋ ಕಲರೇ ತೊಗೋಬೇಕು ಅಂದ್ಕೊಂಡಿದ್ದೆ. ಅದನ್ನು ರೀಪಾಟಿಂಗ್ ಮಾಡ್ತಾಯಿದ್ದೀನಿ. ಜಿಜಿ ಪ್ಲಾಂಟದೇನು ಎರಡು ಮೊಳಕೆ ಬಂದಿತ್ತು, ಆದರೆ ಅದಕ್ಕೆ ಸರಿಯಾಗಿ ಕೇರ್ ಮಾಡದೆ ಅದು ಬೆಳೀಲೇ ಇಲ್ಲ. ಸೊ ಹಾಗಾಗಿ ಅದು ನೀರು ಜಾಸ್ತಿ ಹಾಕಬಾರ್ದು ಅಂದರು. ನಿನ್ನೆ ನಾವು ಮೋಕ್ಷಿತಿಗೆ ಸ್ಕೂಲ್ಗೆ ಡೈರಿ ಸಬ್ಮಿಟ್ ಮಾಡಬೇಕಲ್ಲ, ಡಾಕ್ಟ್ರ್ ಚೆಕಪ್ ಇತ್ತು, ಅಲ್ಲಿ ಹೋಗಿದ್ವಿ. ಅಲ್ಲಿ ಹೋಗ್ದ ಡಾಕ್ಟರ್ ವೇಟಿಂಗ್ ಟೈಮ್ ಇತ್ತು. ಅಲ್ಲೇ ಪಕ್ಕದಲ್ಲಿ ಒಂದು ನರ್ಸರಿ ಇತ್ತು. ಸೊ ಯಾಕೆ ಟೈಮ್ ವೇಸ್ಟ್ ಮಾಡೋದು, ಇಲ್ಲೊಂದು ಸ್ವಲ್ಪ ನರ್ಸರಿ ಅಂದರೆ ನನಗೆ ಕಣ್ಣು ಅಲ್ಲೇ ಬೀಳ್ತಾ ಇರುತ್ತೆ. ತುಂಬ ದಿನಗಳಿಂದ ಒಂದು ಪಾಟ್ ತರಬೇಕು ಅಂದ್ಕೊಂಡಿದ್ದೆ, ಎಲ್ಲ ಕಲರ್ದು ಇಲ್ಲಿ ತೊಗೊಂಡು ಬಂದೆ. ಅದಕ್ಕೆ ಈಗ ಆ ಜಿಜಿ ಬಣ್ಣ ಇಲ್ಲಿ ಹಾಕ್ತಾಯಿದ್ದೀನಿ. ಸೊ ನಾನು ಕೇಳಿದೆ, ಅದು ತುಂಬ ಇದಾಗ್ತಿದೆ, ಅದು ಜಿಗುರ್ತಾನೆ ಇಲ್ಲ, ಹೇಗಿದೆ 3 ವರ್ಷದಿಂದ ಇದು ಹೆಂಗಿದೆ ಹಾಗೆ ಇದೆ. ಅದಕ್ಕೆ ಅವ್ರು ಕೋಕೋಪೀಟ್ ಹಾಕಿ ಮೇಡಮ್ ಸ್ವಲ್ಪ ಜಾಸ್ತಿ ಅಂತ ಹೇಳಿದ್ರು ನರ್ಸರಿಯವರು. ಅದಕ್ಕೆ ನಾನೀಗ ಸ್ವಲ್ಪ ಕೋಕೋಪೀಟು, ಆರ್ಗ್ಯಾನಿಕ್ ಫರ್ಟಿಲೈಸರು ಮತ್ತು ಅದನ್ನು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಇದನ್ನು ಪಾಟಿಂಗ್ ಮಣ್ಣು ಸ್ವಲ್ಪ ಜಾಸ್ತಿ ಹಾಕಿ ಮಾಡೋಣ ಅಂತ ಹಾಕ್ತಾಯಿದ್ದೀನಿ. ರೀಪಾಟಿಂಗ್ ಮಾಡೋದ್ರೆ ಸ್ವಲ್ಪ ಭಯನೇ, ಹೆಂಗಪ್ಪ ಅದು ತೆಗಿಬೇಕು ಬೇರೆದು, ಅದಕ್ಕೆ ಹರ್ಟಾಗಿ ಒಣಗೋಗ್ಬಿಟ್ರೆ ಅನ್ನೋ ಭಯ. ರೀಪಾಟಿಂಗ್ ಮಾಡುವಾಗಲೇ ಯಾವಾಗಲೂ ಅದು ಭಯ ಇದ್ದೇ ಇರುತ್ತೆ. ಮಾಡ್ತಾಯಿದ್ದೀನಿ, ನೋಡೋಣ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿತ್ತು. ಪ್ಲೇಟ್ ಸಿಗಲಿಲ್ಲ, ಸೆರಾಮಿಕ್ ಪ್ಲೇಟೇ ಬೇಕಿತ್ತು ಎಲ್ಲ ಕಲರ್ದು. ನೆಕ್ಸ್ಟ್ ಟೈಮ್ ತೊಗೊಂಡ್ರೆ ಆಯಿತು ಅಂತ. ನೋಡಿ ವೀಡಿಯೋ ನಾನು ಕ್ಯಾಮ್ರಾ ಆ ಕಡೆ ಇಟ್ಟು ಈ ಕಡೆ ಇಟ್ಟಿದ್ದೀನಿ, ಸುಸ್ತಾಗ್ಬಿಟ್ಟಿರುತ್ತಪ್ಪ ಅದು, ಎಲ್ಲ ಪೇಷನ್ಸ್ ಇರೋದಿಲ್ಲ. ನಾನು ಕ್ಯಾಮ್ರನ ಗಿಡಗಳನ್ನೆಲ್ಲ ಪಾಟಿಂಗ್ ಮಿಕ್ಸಿಂಗ್ ಮಣ್ಣದು ಮಿಕ್ಸ್ ಮಾಡೋದನ್ನ ತೋರಿಸೋಣ ಅಂದರೆ ಅದು ಅದೇ ವೀಡಿಯೋನೇ ಆಗಿಲ್ಲ. ಬರೀ ನಾನೇ ಬರೀ ಗಿಡ ಮಾತ್ರ ಕಾಣ್ತಾಯಿದೆ. ಪಾಟಿಂಗ್ ಮಿಕ್ಸ್ ಸರಿಯಾಗಿ ಪೊಸಿಷನ್ ಸರಿಯಾಗಿ ಇಟ್ಟಿರಲಿಲ್ಲ. ಕರೀತಾ ಇರ್ತಾನೆ ಸೊ ಮೋಕ್ಷಿತ್ ಅಂತ ಹೇಳ್ಬಿಟ್ಟು. ಹಾಗೆ ಹೆಂಗಿತ್ತು ಹಂಗೆ ಮಾಡಿದ್ದೀನಿ. ಅದೇ ನಾನೇನು ಮಾಡಿದ್ದಕ್ಕೆ ಕೋಕೋಪೀಟ್ ಸ್ವಲ್ಪ ಜಾಸ್ತಿ ಹಾಕಿದ್ದು ನೋಡಿ, ಸ್ವಲ್ಪ ಬ್ಲ್ಯಾಕ್ ಕಲರ್ ಥರನೇ ಕಾಣ್ತಾಯಿದೆ. ಅದಾದಮೇಲೆ ಮಣ್ಣು ನೆಕ್ಸ್ಟ್ ಸ್ವಲ್ಪ ಫರ್ಟಿಲೈಸರ್ ಎಲ್ಲ ಹಾಕ್ತಾಯಿದ್ದೀನಿ. ಅದನ್ನು ರೀಪಾಟಿಂಗ್ ಮಾಡುವಾಗ ಒಂದು ಸ್ವಲ್ಪ ಭಯ ಆಯಿತು, ಬೇಗನೆ ಬಂದ್ಬಿಡ್ತು. ಎರಡು ಗಿಡಗಳು ಒಟ್ಟಿಗೆ ಇದ್ವಿ, ಕಡೆ ಕಡೆ ಬರ್ತಾಯಿತ್ತು. ಹೆಂಗೆ ಬರುತ್ತೆ ನೋಡೋಣ. ಜಾಸ್ತಿ ಬೇರೆಲ್ಲ ಈಚೆ ಬಂದಿತ್ತು ಆ್ಯಕ್ಚುಲಿ. ಅವ್ರು ಹೇಳಿದ್ರು ಜಾಸ್ತಿ ನೀರು ಹಾಕಬಾರ್ದು ಈ ಪ್ಲ್ಯಾಂಟ್ಗೆ, ವೀಕ್ಲಿ ಒನ್ಸ್ ಹಾಕಿದ್ರೆ ಸಾಕು ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ತುಂಬಾ ಕೆಲಸ ಇದೆ, ಎಷ್ಟೊಂದು ಕೆಲಸ ಇದೆ, ಒನ್ ಬೈ ಒನ್ ಮಾಡ್ತಾಯಿದ್ದೀನಿ. ನಾಳೆ ಮೋಕ್ಷಿತಿಗೆ ಸ್ಕೂಲ್ ಕಳ್ಸೋಕ್ಕೆ ಬೇಜಾರಾಗ್ತಾಯಿದೆ. ಪಾಪ TV ನೋಡ್ತಾಯಿದ್ದಾನೆ. ಈಗ ಈ ವಿಡಿಯೋ ಅಪ್ಲೋಡ್ ಮಾಡಿ ನಾನು ಒಂದು ಕಡೆ ಸ್ವಲ್ಪ ಗಮನ ಕೊಡಬೇಕು. ತುಂಬ ದಿನಗಳಿಂದ ನಾನು ವೀಡಿಯೋ ಮಾಡೋಕ್ಕಾಗ್ತಾಯಿರಲಿಲ್ಲ ಸರಿಯಾಗಿ. ಪೆಂಡಿಂಗ್ ಕೆಲಸಗಳಿದೆ, ಹೆಲ್ತ್ ಚೆಕಪ್ ಕೂಡ ಮಾಡಿಸಿಲ್ಲ ನಾನಿನ್ನೂ, ಅದನ್ನು ಕೂಡ ಮಾಡಿಸ್ಬೇಕು. ನೋಡಿ ಚೆನ್ನಾಗಿ ಅನಿಸ್ತದೆ, ಖುಷಿ ಆಯಿತು ನನಗೆ ಆ ಬೇರುಗಳು ನೋಡಿ. ಅದು ಬಟ್ ಒಂಚೂರು ಬಿದ್ದು ಬಿದ್ದು ಹೋಗ್ಬಿಡ್ತಿತ್ತು, ಬೇರೆ ಬೇರೆ ಮಾಡಿದ್ರೆ ಏನಾಗುತ್ತೆ ಅಂತ ಅಪ್ಪ ಅಂದ್ಕೊಂಡು ಭಯ ಆಯಿತು. ಬಟ್ ಹಾಕ್ದೆ ಸೈಡ್ಗೆ ಹೋಗ್ಬಿಡ್ತು. ಮತ್ತೆ ಆ ಎಲ್ಲೋ ಪಾಟಿನ ಮತ್ತೆ ತೆಗೆಯೋ ಸಾಹಸ ಅಲ್ಲಿ ಮತ್ತು ಈ ಕಡೆ ಕಡೆಯಿಂದ ಬರ್ತು. ಎಲ್ಲಿ ಗಿಡಕ್ಕೆ ಪೆಟ್ಟಾಗಿ ಏನಾರು ಆಗ್ಬಿಡುತ್ತೆ ಅಂತ ಭಯ. ಸೊ ಹಂಗಾಗಿ ನೆಕ್ಸ್ಟು ಇದು ಆಗ್ತಾನೇ ಇದೆ ನೋಡಿ, ಇನ್ನು ಪ್ರೋಸೆಸ್ ನಡೀತೆ. ಚಿಕ್ಕ ಇದು ಮಾಡೋಕ್ಕೆ ಎಷ್ಟೊಂದು ತೊಗೊಳ್ತೀವಲ್ಲಪ್ಪ, ಪಾಪ ರೈತರೆಲ್ಲ ಎಷ್ಟೊಂದು ದುಡ್ಡು, ರೈತರಂತೆ ಅದು ಎಷ್ಟು ಕೆಲಸ ಇರುತ್ತೆ ಅಂತ ನೋಡಿದ್ದೀನಿ ನಮ್ಮ ಅಪ್ಪ ಅವ್ರಿಗೆ. ನಮ್ಮ ಅಪ್ಪ ಅವ್ರಿಗೆ ಹೇಳ್ಕೊಳ್ತಾ ಇದ್ದೇನೆ, ಏನು ಯಾವಾಗಲೂ ಇದು ಮಾಡಿ ಟೆನ್ಷನ್ ಮಾಡ್ಕೋತೀರ, ಇಷ್ಟೊಂದು ಕೂಲಾಗಿ ಮಾಡೋಕ್ಕಾಗಲ್ಲ, ಒಂದು ಗಿಡ ನೆಡೋಕ್ಕೆ ಎಷ್ಟೊಂದು. ಅವ್ರ ಕೆಲಸದವ್ರು ಕರ್ಕೊಂಡು ಕೆಲಸ ಮಾಡಿಕೊಂಡು, ಒಬ್ಬ ಮಳೆ ಇರಲ್ಲ ಬೆಳೆ ಇರಲ್ಲ, ಎಷ್ಟು ಕಷ್ಟ ಅನ್ನಿಸ್ತು, ನಿಜವಾಗ್ಲೂ ಕಷ್ಟ ಅನ್ನಿಸ್ತು. ಯಾವಾಗ ಕರೆದ್ರೂ ಬರೋಲ್ಲ, ಆ ಕೆಲಸ ಇದೆ ಈ ಕೆಲಸ ಇದೆ ಅಂತ ಹೇಳ್ತಾಯಿದ್ದೆ ನಾನು. ಸೊ ಇವತ್ತು ಫೋನ್ ಮಾಡಿದ್ದೆ, ಕೆಲಸ ಮಾಡಿಸ್ತಾ ಇದ್ದೀವಿ ಅಂತ ಹೇಳ್ತಾಯಿದ್ರು ಹೊಲ್ದ ಹತ್ರ ಅವರು. ಸೊ ನನಗನ್ನಿಸ್ತು ಒಂದೇ ಒಂದು ಗಿಡ ನೆಡೋಕ್ಕೆ 45 ಒಂದು ಅಷ್ಟು ಒಂದು 10-15 ಮಿನಿಟ್ಸ್ ತೊಗೊಂಡಿದ್ದೀನಿ ಎಲ್ಲ ಕರೆಕ್ಟ್ ಮಾಡೋಕ್ಕೆ. ಅದು ಕಷ್ಟ ಉಂಟು ರೈತ್ರದ್ದು ಲೈಫ್ ಕೂಡ ಅಷ್ಟು ಈಸಿ ಅಲ್ಲ, ಬಟ್ ಚೆನ್ನಾಗಿರುತ್ತೆ. ಕಷ್ಟ ಎಲ್ಲ ಸರಿಯಾಗಿದ್ದರೆ. ಬೇರೆ ಇನ್ಕಮ್ ಸೋರ್ಸು ಇರಬೇಕು. ಕೆಲವು ಸಲ ಕಂಟಿನ್ಯೂಯಸ್ ಆಗಿ ಬೆಳೆ ಲಾಸ್ ಆಗಿಬಿಡುತ್ತೆ ನೋಡಿ. ಈ ಪಾಟ್ ಮತ್ತೆ ತೆಗಿತಾ ಇದ್ದೀನಿ, ಯಾಕಂದರೆ ಸೈಡ್ಗೆ ಆಗ್ಬಿಡ್ತು, ಭಯ ನನಗೆ. ಫುಲ್ಲ ಹಾಕ್ಬಿಟ್ಟಿದ್ದೆ ಮಣ್ಣು ಮೇಲೆ ಕೆಳಗಡೆ ಎಲ್ಲ ಅಂತ, ಮತ್ತು ಮೇಲ್ಗಡೆ ಆಯಿತು ಮಣ್ಣು ಗಿಡ ಮೇಲೇ ಬರ್ತಾಯಿತ್ತು, ಮತ್ತು ನೀರೆಲ್ಲ ಹಾಕಿದ್ರೆ ಕಷ್ಟ ಆಗುತ್ತೆ ಅಂಥೇಳಿ ಮತ್ತೆ ತೆಗೆದು ಹಾಕಿದ್ದೀನಿ. ನೋಡೋಣ ಹೊಸ ಚಿಗುರು ಏನಾದರೂ ಬರುತ್ತಾ ಈ ಮಣ್ಣಿಂದ ಅಂತ ಹೇಳ್ಬಿಟ್ಟು. ಇದು ಕೇರಿಂಗ್ ಸ್ವಲ್ಪ ಕಮ್ಮಿನೇ ಈ ಗಿಡಕ್ಕೆ, ತುಂಬ ಏನು ಕೇರೆ ಮಾಡೋದಿಲ್ಲ ನಾನು, ಹಂಗೆ ಬಿಟ್ಬಿಟ್ಟಿರ್ತಿದ್ದೆ. ಸೊ ಹಳೆ ವೀಡಿಯೋಗಳೆಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೇ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. ಹೀಗೆ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಮೋಕ್ಷಿತ್ ಹೇಳ್ತಿರ್ತಾನೆ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲ ವೀಡಿಯೋಗಳಲ್ಲಿ. ಅಲ್ಲಿ ನಾನು ತೆಗ್ದುಬಿಡೋಣ ಅದು ಅಂದ್ಕೊಂಡೆ, ಇದು ಹಿಂದೆ ಕಾಣ್ತಿದ್ದೆ ನೋಡಿ ಅಲೋವೆರಾ, ಆದರೆ ಅದು ಸ್ವಲ್ಪ ಗ್ರೀನ್ ಆಗ್ತಾಯಿದೆ. ಹಿಂಗೆ ನೇಚರ್ ಅಂದರೆ ಇಷ್ಟೇ ಸರಿ ಅಂತ ಹೇಳೋಕ್ಕೆ ಆಗಲ್ಲ ನೇಚರ್ಗೆ ನಾವು. ಹಾಗೆ ವಿಸ್ಮಯ, ಏನು ಪ್ರಕೃತಿ ವಿಸ್ಮಯ ಅಂತಾರಲ್ಲ ಹಂಗೆ. ಅದು ಹಾಕಿ ಎಲ್ಲ ಕಿತ್ತು ಹಾಕ್ಬಿಡೋಣಪ್ಪ ಎಲ್ಲ ಹೋಗಿದೆ ಅಂದ್ಕೊಂಡೆ, ಮತ್ತು ಗ್ರೀನ್ ಆಗ್ತಾಯಿದೆ. ಅದು ಗ್ರೀನ್ ಆಗುತ್ತೆ ಮತ್ತು ಹಿಂಗಾಗುತ್ತೆ ಡ್ಯೂ ಟು ವೆದರ್ ಹಂಗೆ ಅಂತ. ನನ್ನ ಮೋಕ್ಷಿತ್ ಸ್ಕಿನ್ ಹೆಂಗಿರುತ್ತೆ ಹಂಗೆ. ನಾನಂತೂ ನಂಗೆ ಸಿಕ್ಕಾಪಟ್ಟೆ ಭಯ. ಮೋಕ್ಷಿತ್ ಏನು ಮಾಡ್ತಾನೆ ಪಾಪ, 3 o'clock ತನಕ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗ್ತಾಯಿದ್ದಾನೆ ಇವಾಗ. ಪಾಪ ಅನಿಸುತ್ತೆ, ಭಯ ಆಗುತ್ತೆ, ಬೇಜಾರಾಗುತ್ತೆ. ಒಂದು ಸಲ ಸ್ಟ್ರಾಂಗ್ ಆಗಿರಬೇಕಲ್ವ ಎಲ್ಲ ಥರ ಹಂಗಂತ ಅನಿಸುತ್ತೆ. ಒಂದು ಸಲ ಒಂದು 2-3 ದಿನ ಸ್ಟಡಿ, ಒಂದು ವಾರ ಹೋಗೋ ತನಕ ಒಂದು 2-3 ದಿನ, ಆಮೇಲೆ ಸರಿ ಹೋಗುತ್ತೆ. ಮತ್ತು ಯಥಾ ಪ್ರಕಾರ ಬೆಳಗ್ಗೆ ಬೇಗ ಏಳಬೇಕು, ಕುಕ್ ಮಾಡಬೇಕು, ಕಳಿಸ್ಬೇಕು. ಈಗಪ್ಪ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಪ್ಪ ಅಂತ ಹೇಳ್ತಿದ್ವಿ, ಆದರೆ ಈಗ ಸ್ಟಾರ್ಟ್ ಆದ್ಮೇಲೆ ಅಂತ ತುಂಬಾ ಒಂಥರ ಬೇಜಾರಾಗ್ತಿದೆ ಮನಸ್ಸೊಳಗಡೆ, ಅಯ್ಯೋ ಅಂತ ಅನಿಸ್ತದೆ. Let's see, ಹಂಗೆ ಹಿಂಗೆ ಹೋಗಲಿ, ಎಲ್ಲ ಕಲಿಬೇಕಲ್ವ ನಾವೆಲ್ಲ. ಅಂದರೆ ನಮಗೆಲ್ಲ ಸ್ಕೂಲ್ 9:30ಗೆಲ್ಲ ಇರ್ತಿತ್ತು, ಗೌರ್ಮೆಂಟ್ ಸ್ಕೂಲ್ ಕನ್ನಡ ಮೀಡಿಯಮಲ್ಲಿ ಓದಿದ್ದು ನಾನೆಲ್ಲ. 9 ಗಂಟೆಗೆಲ್ಲ ಹೋಗ್ತಿದ್ವಿ. ಇವಾಗ ಪಾಪ ಈ ಮಕ್ಕಳು 7 ಗಂಟೆಗೆ ಏಳಬೇಕು, 8 ಗಂಟೆ ಅಷ್ಟೊತ್ತಿಗೆ ಸ್ಕೂಲಲ್ಲೇ ಇರಬೇಕು. ನೋಡೋಣ ಅದೇನಾಗುತ್ತೆ ಪಾಪ. ಮಳೆ ಚಳಿ ಬೇರೆ ಈಗ ಬೆಂಗಳೂರಲ್ಲೆಲ್ಲ, ಮಳೆಗಾಲದಲ್ಲಿ ಚಳಿಗಾಲ. ಮೋಕ್ಷಿತಿಗೆ ಚಳಿ ಬರೀ ಬೇಸಿಗೆ ಆಗ್ತಾಯಿರಲಿಲ್ಲ, ಈಗ ಚಳಿನೂ ಆಗೋಲ್ಲ, ಬೇಸಿಗೆನೂ ಆಗೋಲ್ಲ, ಚಳಿಯೇನೂ ಆಗೋಲ್ಲ, ನಾರ್ಮಲ್ ವೆದರ್ ಎಲ್ಲಿಂದ ತರೋದಪ್ಪ ಅದು ಸ್ಕೂಲ್ಗೆ ಹೋಗುವಾಗ ಅಂತೇಳ್ಬಿಟ್ಟು.
ಸೊ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ನಿಮ್ಮ ಯಾವ್ಯಾವ ಪ್ಲ್ಯಾಂಟ್ಸ್ ಇದೆ ನಿಮ್ಮ ಮನೆಗಳಲ್ಲಿ ತಿಳಿಸಿ. Please subscribe my channel, support ಮಾಡಿ ಹೀಗೆ ಇದೇ ಥರ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ. ಇನ್ನು ಇದೇ ಪಾಟಿಂಗ್ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದು ಏನು ಕಾಣಿಸ್ತಾನೇ ಇಲ್ಲ. ಬಟ್ ನನಗೆ ಮತ್ತೊಂದು ಸಲ ಮಾಡಿ ಹಾಕೋಕ್ಕಾಗಲಿಲ್ಲ, ಚೆಕ್ ಮಾಡಬೇಕಿತ್ತು, ಬಟ್ ನನ್ನ ಕೆಲಸ ಮುಗಿಬೇಕಿತ್ತು. ಹಾಗಾಗಿ ನನಗೆ ಏನು ಕರೆಕ್ಟ್ ನೋಡಿ ಚೆಕ್ ಮಾಡಿ ಮಾಡೋಕ್ಕಾಗಲಿಲ್ಲ. ಮಾಡ್ತಿರ್ತಿದ್ದೆ ವೀಡಿಯೋಸ್ನೆಲ್ಲ. ಅದೇ front camera is very important ಬ್ಲಾಗರ್ಸ್ಗೆ. ಹಂಗನ್ಬಿಟ್ಟು ನಾವು ಫಿನಾನ್ಸ್ ಬಗ್ಗೆನೂ ಕೇರ್ ಮಾಡಬೇಕಾಗುತ್ತೆ. ಸ್ಕೂಲ್ ಫೀಸಸ್ನು ನೀವು ನೋಡಿದ್ರೆ ಈಗ ಸ್ಕೂಲ್ ಫೀಸು, ಬ್ಯಾಗು, ಬುಕ್ಸು, ಅದೊಂದೇ ಒಂದು ವೀಡಿಯೋ ಮಾಡ್ತೀನಿ. ಅಬ್ಬಬ್ಬಾ, ಎಷ್ಟೊಂದು ಖರ್ಚಂದರೆ ಅಷ್ಟೊಂದು ಸಾಕಾಗೋಯ್ತು. ಎಲ್ಲ ಒಟ್ಟಿಗೆ ಒಂದೇ ಇನ್ಕಮ್, ಇಬ್ಬರು ವರ್ಕ್ ಮಾಡ್ತಿದ್ರೆ ಸರಿಯಾಗುತ್ತೆ. ಒಬ್ಬರೇ ವರ್ಕ್ ಮಾಡೋದಂದರೆ ಕಾಂಪ್ರಮೈಸ್ ಆಗಬೇಕಾಗುತ್ತೆ ಈ ಥರ, ಅಥವಾ ಇದ್ದಿದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಹಾಗೆ ತುಂಬಾ ಎಕ್ಸ್ಪೆನ್ಸಸ್ ಆಗ್ತಾಯಿತ್ತು. ಅದೆಲ್ಲ ಆಗುವಾಗ ನೋಡ್ತಾ ಇರಬೇಕು ಹಸ್ಬೆಂಡ್ಸ್ ಮುಖಗಳನ್ನ, ಮತ್ತು ತುಂಬ ಒಂದೇ ಸಲ ಎಲ್ಲ ಬಂದುಬಿಟ್ರೆ. ಸೊ ಅದು ಸ್ವಲ್ಪ ಎಲ್ಲರಿಗೂ ಆಗ್ತಾ ಇರುತ್ತೆ ಅನಿಸುತ್ತೆ. ಈಗ ಸ್ಕೂಲ್ ಫೀಸ್ ಸ್ಟಾರ್ಟ್ ಆಗಿರೋ ಟೈಮಲ್ಲಿ ಯೂನಿಫಾರ್ಮು, ಶೂ, ಏನು ಕಾಸ್ಟ್ಲಿ ಎಲ್ಲ ತೊಗೋಬೇಕು ಪ್ರತಿಯೊಂದೂ ಅಂತ. ನಾವೊಂದು ಮಾಡಿ, ನಾವಂದರೆ ಒಂದು ಮೋಕ್ಷಿತಿಗೆ ನಾವು 3 ಇಯರ್ಸ್ ಬ್ಯಾಗೇ ಕೊಡಿಸಿಲ್ಲ. ಅವನಿಗೆ ಗೊತ್ತಾಗಬೇಕು, ಕಲಿಬೇಕು, ಕಷ್ಟನೂ ಗೊತ್ತಾಗಬೇಕು, ದುಡ್ಡುದು ವ್ಯಾಲ್ಯೂ ಗೊತ್ತಾಗಬೇಕಂತ ಸ್ಕೂಲಲ್ಲೆಲ್ಲ ಹೇಳ್ಕೊಂಬಿಟ್ಟಿದ್ದಾನೆ. ನಾನು ಹೇಳ್ತಿದ್ದೆ, ನನ್ಗೆ ಬ್ಯಾಗ್ ಕೊಡ್ಸೋಕ್ಕಂತಲ್ಲ, ಬೇರೆ ಎಲ್ಲೆಲ್ಲ ಸ್ಪೆಂಡ್ ಮಾಡ್ತಾಯಿದ್ದೀವಿ ಎಷ್ಟೊಂದು. ಒಂದು ಸಲ ಅವನಿಗೆ ಆಟ ಆಡೋಕ್ಕೆ ಕರ್ಕೊಂಡೋದ್ರೆ ಮಾಲ್ಗೆಲ್ಲ ಖರ್ಚಾಗ್ತಾಯಿತ್ತು, 1,000 2,000 ಎಲ್ಲ. ಆದರೆ ಬ್ಯಾಗ್ ಕೊಡಿಸಿಲ್ಲ. ಫ್ರೆಂಡ್ಸ್ ಹತ್ರ ಎಲ್ಲ ಯಾಕೆ ನೀನು ಬ್ಯಾಗ್ ಚೇಂಜ್ ಮಾಡಿಲ್ಲ ಅಂತೆಲ್ಲ ಕೇಳ್ತಿದ್ರಂತೆ. ಇಲ್ಲ ನಮ್ಮ don't have money that much ಅಂತ ಏನೋ ಹೇಳಿದ ಅನಿಸುತ್ತೆ, ಗೊತ್ತಿಲ್ಲ. ಹಂಗಂತ ಕೇಳ್ತಿದ್ರು. ಬ್ಯಾಗ್ ಚೇಂಜ್ ಮಾಡಿ ಅಂತಲೂ ಹೇಳಿದ್ರು ಅನಿಸುತ್ತೆ ಟೀಚರ್ಸನ್ನು. ಅದು ಚೇಂಜ್ ಮಾಡೋಕ್ಕಾಗಲ್ಲ ಅಂತಲ್ಲ, ಅವನಿಗೆ ಗೊತ್ತಾಗಬೇಕು ಕಷ್ಟ ಅಂತ ಹೇಳ್ಬಿಟ್ಟು ನಾನೇ ಥರ ಐಡಿಯಾಸ್ ಮಾಡಿದ್ವಿ ಕೂಡ. ಸೊ ಈ ವರ್ಷ ಹೊಸ ಬ್ಯಾಗ್ ತೊಗೊಂಡಿದ್ದಾನೆ, ಇಷ್ಟ ಬಂದಿದ್ದ ಬ್ಯಾಗ್ ತೊಗೊಂಡಿದ್ದಾನೆ, ಶೂ ತೊಗೊಂಡಿದ್ದಾನೆ. ಕಮಾನ್ ಏನು ಓಕೆ, ಖುಷಿಯಾಗಿದ್ದಾನೆ ನಾಳೆ ಸ್ಕೂಲ್ ಹೋಗೋಕ್ಕೆಲ್ವ ಮೋಕ್ಷಿತ್ ನೀನು? ಕ್ಲಾಸು ಸ್ಕೂಲ್ಗಲ್ಲ ಅವ್ನಿಗೆ first class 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 class. ಅವನು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗೋಕೆ ಖುಷಿಯಾಗಿದ್ದಾನಂತೆ, ಸ್ಕೂಲ್ಗೆ ಹೋಗೋಕ್ಕಲ್ಲ. ಅದೇ ಕ್ಲೀನ್ ಇದು ಮಾಡಿದ್ಮೇಲೆ ಕ್ಲೀನ್ ಮಾಡೋದಂತೂ ಸಿಕ್ಕಾಪಟ್ಟೆ ಕಷ್ಟ. ಅದೇ ನೋಡಿ ಅಲ್ಲಿ ಅಲ್ಲೆಲ್ಲ ಮಣ್ಣೆಲ್ಲ ಆಗಿತ್ತು, ಅದಾದಮೇಲೆ ಅಲ್ಲಿ ಕ್ಲೀನ್ ಮಾಡಬೇಕು, ಇಲ್ಲಿ ಕಣ್ಣು ಕ್ಲೀನ್ ಮಾಡಬೇಕು. ಸಣ್ಣ ಪುಟ್ಟ ಕೆಲಸಗಳೇ ಒಂದೊಂದು ಸಲ ತುಂಬ ಆಗ್ಬಿಡುತ್ತೆ. ಅಲೋವೆರಾ ಎಲ್ಲ ಗ್ರೀನ್ ಆಗಿಬಿಟ್ರೆ ಸಾಕು. ಏನಾಯಿತು? ಕಮ್ I give ತಿನ್ನಕ್ಕೆ ಬೇಕಂತೆ. Thank you so much. Please support my channel. Thank you.